ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಒಳ್ಳೆ ರಾಜ್ಯ ಯೋಗವನ್ನು ಪಡಿಬೋದು ಅಂತ ಶನೇಶ್ವರನ ಅವಾಗ ಅವಾಗ ಶನಿವಾರ ಹೋಗಿ ಪೂಜೆ ಮಾಡ್ಕೊಂಡ್ಬಂದು, ಆ ಶನೇಶ್ವರನ ನಮಸ್ಕಾರ ಮಾಡ್ಕೊಂಬಂದು, ನಮ್ಮ ಮನೆಯಲ್ಲಿ ಏನು ಶನಿ ದೋಷ ಇಲ್ದಿರ, ಮಕ್ಕಳಿಗೆ ಎಲ್ಲಾರ್ಗು ಏನು ಶನಿ ದೋಷ ಇಲ್ದಿರ ಕಾಪಾಡ್ಕೊಂಡ್ ಬಾಪ ಅಂತೇಳಿ ಆ ಶನೈಶ್ಚರನ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಶಂ ಶನೈಶ್ಚರಾಯ ನಮಃ. ಓಂ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ಥಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ನೆಕ್ಸ್ಟ್ ಗ್ರಹ ಬಂದು ಆ ರಾಹುಗ್ರಹ. ರಾಹು ಗಿಡಗಳು ಅವೇನೋ ಹೊಡೆದಾಕಿದ್ರೆ ಅವೆಲ್ಲ ಸರ್ಪದೋಷನೇ ಆಗತ್ತೆ. ಹಾಗಾಗಿ ಏನು ಸರ್ಪದೋಷ ಇಲ್ದಿರ ನಮ್ಮ ನಮ್ಮ ಕುಟುಂಬಕ್ಕೆ ಕಾಪಾಡ್ಕೊಂಬಾಪ ಅಂತೇಳಿ ಆ ರಾಹುಗ್ರಹನ ಪ್ರಾರ್ಥನೆ ಮಾಡ್ಕೊಂಬನ್ನಿ. ಅವಾಗವಾಗ ಕಾಳಹಸ್ತಿ, ಕುಕ್ಕೆ, ಘಾಟಿ ಅಲ್ಲಿ ಹೋಗಿ ಆ ಸುಬ್ರಹ್ಮಣ್ಯೇಶ್ವರ, ಆ ರಾಹುನೇ ಸರ್ಪನೇ ಬಂದು ಸುಬ್ರಹ್ಮಣ್ಯೇಶ್ವರ, ಆ ಸುಬ್ರಹ್ಮಣ್ಯೇಶ್ವರನ ಪ್ರಾರ್ಥನೆ ಮಾಡ್ಕೊಂಬಂದು ಅವಾಗವಾಗ ಅಲ್ಲಿ ಆ ಮಹಾ ಇದರಲ್ಲಿ ಕಾಲಿಟ್ಕೊಂಡ್ಬಂದ್ರೆ ನಾವ್ ಇರೋ ಕಷ್ಟಗಳೆಲ್ಲ ಹೋಗತ್ತೆ ಅಂತ ಅವಾಗ ಅದಕ್ಕೆ ಹೇಳೋದು. ಅವಾಗ ಸರ್ಪದೋಷ ಅವು ಇವು ನೋಡ್ತಾ ಇರ್ತಾರೆ, ಚೆಕ್ ಮಾಡ್ತಾ ಇರ್ತಾರೆ. ಅವಾಗ ಅದಕ್ಕೆ ನಾವು ಹೋಗಿ ಆ ಸರ್ಪದೋಷ ಏನು ಇಲ್ದಿರಾ, ನಮ್ಮ ನಮ್ಮ ಕುಟುಂಬದಲ್ಲಿ ಏನು ಇಲ್ದಿರ ಪ್ರಾರ್ಥನೆ ಇದು ಮಾಡ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಆ ಸರ್ಪದೋಷ ಸರ್ಪದೇವರು ರಾಹುನ ಪ್ರಾರ್ಥನೆ ಮಾಡ್ಕೊಳ್ಳಿ.
ಚಿಂತಾಮಣಿ ನಗರದಲ್ಲಿನ N M ಭಾರತ್ ಗ್ಯಾಸ್ ಕಚೇರಿಯಲ್ಲಿ ಮಾಲೀಕರಾದ ನರಸಿಂಹ ಮತ್ತು ದಂಪತಿಗಳು ಆಯುಧ ಪೂಜೆ ಹಾಗೂ ದಸರಾ ಮಹೋತ್ಸವ ಕಾರ್ಯಕ್ರಮವನ್ನು ದುರ್ಗಾಮಾತೆಗೆ ವಿಶೇಷ ಪೂಜೆ ಸಲ್ಲಿಸಿ ಎಲ್ಲರಿಗೂ ಸಿಹಿ ಹಂಚುವುದರ ಮೂಲಕ ಅದ್ದೂರಿಯಾಗಿ ದಸರಾ ಹಬ್ಬವನ್ನು ಆಚರಣೆ ಮಾಡಿದರು.
ಧೀಮಹಿ ತನ್ನೋ ಲಕ್ಷ್ಮೀ ಸದ್ಯೋಜಾತಂ ಪ್ರಪದ್ಯಾಮಿ ಸದ್ಯೋಜಾತಾಯ ವೈ ನಮೋ ನಮಃ. ಭವೇ ಭವೇನಾದಿಭವೇ ಭವತ್ವಮ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ ನಮಸ್ತೆ ಸರ್ವರೂಪೇಭ್ಯಃ. ಓಂ ಅತ ಕರ್ಪೂರಮಂಗಳ ನೀರಾಜನಂ ದರ್ಶಯಾಮಿ. ನೀಲಾಜ ಮಧ್ಯೆ ಪರಿಮಳತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಜೈ ಇಂದ್ರಾರಮಣ ಗೋವಿಂದ, ಲಕ್ಷ್ಮೀ ರಮಣ ಗೋವಿಂದ, ಅನಾಥ ರಕ್ಷಕ ಗೋವಿಂದ. ದೇವ ಸರ್ವ ಆತ್ಮದಕ್ಷಿಣಾಂ ಸಮರ್ಪಯಾಮಿ.
ಓಂ ವಕ್ರತುಂಡ ಮಹಾಕಾಯ ಮಹಾಕಾಯ ಸೂರ್ಯ ಕೋಟಿ ಸೂರ್ಯ ಸಮಪ್ರಭ ಸಮಪ್ರಭ ನಿರ್ವಿಘ್ನಂ ನಿರ್ವಿಘ್ನಂ ಕುರ್ಮೇ ದೇವ ಕುರ್ಮೇ ದೇವ ಸರ್ವ ಸರ್ವ ಕಾರ್ಯೇಷು ಕಾರ್ಯೇಷು ಮಮ ಮಮ ಸರ್ವದಾ ಸರ್ವದಾ. ಓಂ ಶಾಂತಿ ಶಾಂತಿ ಶಾಂತಿ.